ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಂದ ಈ ರೀತಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಫಸ್ಟು ನಮ್ಮ ವಿಡಿಯೋ ಎಲ್ಲ ಯಾವ ಥರ ವಿಡಿಯೋ ಹಾಕ್ತಾ ಇದ್ದೀವಿ ಅನ್ನೋದನ್ನು ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಕಾರ್ಟೂನ್ ಸೀರಿಯಲ್ ಕಥೆನೇ ಬರುತ್ತೆ. ಸೊ ಅದನ್ನು ಕೂಡ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಇವತ್ತು ನಿತ್ಯ ಏನು ಮಾಡ್ತಾಳೆ, ಸೋಮು ಜೊತೆ ಒಂದು ಯಾವ ರೀತಿ ಒಂದು ಇದಿರುತ್ತೆ, ರಾಜಿ ಏನು ಮಾಡ್ತಾಳೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿದೆ. ಸೊ ಪ್ಲೀಸ್ ನೋಡಿ. ಆಮೇಲೆ ಇನ್ಮೇಲೆ ನಮ್ಮ ಈ ಧ್ವನಿನೇ ಕಾರ್ಟೂನಲ್ಲಿ ಅಂದರೆ ಗೊಂಬೆಗಳಿಗೆ ಬರುತ್ತೆ. ಸೊ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟು ಯಾವಾಗಲೂ ನಮ್ಮ ಮೇಲೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಿ. ಈ ರೀತಿ ಇನ್ಮೇಲೆ ಡೈಲಿ ಇದೇ ರೀತಿ ವಿಡಿಯೋ ಬರೋದು. ಫಸ್ಟು ನಮ್ಮದು ಹಾಕಿ ನೆಕ್ಸ್ಟು ಕಾರ್ಟೂನ್ದು ಏನು ನಾವು ಸೀರಿಯಲ್ ಮಾಡಿರ್ತೀವಲ್ಲ ಅದೇ ಬರುತ್ತೆ. ಸೊ ಯಾಕಂತಂದರೆ ಈ ರೀತಿ ಒಂದು ಮಾಡಬೇಕು ಅಂತ ಅನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಅಂದರೆ ಧ್ವನಿನೂ ಇದೇ ನಮ್ಮದೇ ಧ್ವನಿ ಬರುತ್ತೆ. ಸೊ ಚೆನ್ನಾಗಿ ಅನಿಸುತ್ತೆ, ಇದೊಂಥರ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ಇದೇ ರೀತಿ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಚೆನ್ನಾಗಿರುತ್ತೆ. ಸೊ ಮಿಸ್ ಮಾಡಬೇಡಿ. ಕತೆ ಇವಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನೋಡ್ತಾ ಇದ್ದರೆ ಹಾಗೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಮಾಮ ಒಂಬ ಮಕ್ಕೊಂಡಂಗೈತಿ, ಅತ್ತೆ ಹೇಳ್ತಾಳ ಮನ್ಯಾಗ ಇಲ್ಲಿನ. ವಾವ್, ಇದ ಒಳ್ಳೆ ಚಾನ್ಸ್. ಈಗ ಹೋಗಿ ಮಾಮನ ಜೊತೆ ಕೆಟ್ಟದ ನಡ್ಕೊಂಡ ಅಂತ ಹೇಳಿ ಇವನ ಮದುವೆ ಆಗಾಗ ಚಲೋ ಟೈಮ್ ಐತಿ. ಅವ್ನ್ ಗೊತ್ತಿಲ್ಲದಂಗ ಹೋಗಿ ಅವಂದ ಬಟ್ಟೆ ಬಿಚ್ಚಿ ನಾನು ಅಲ್ಲೇ ಹೊತ್ಕೊಂಡ್ ಕಾಸ ಮಕ್ಕೊಂಡ್ಬಿಡ್ತೇನೆ. ಅದು ಅವಂಗ ಗೊತ್ತಾಗಿರ್ಬಾರ್ದು, ಯಾರಿಗೂ ಗೊತ್ತಾಗಿರ್ಬಾರ್ದು. ನಾನು ಅವನ್ನ ಮದುವೆ ಆಗಾಗ ಇದ ಚಲೋ ಟೈಮ್ ಐತಿ. ಹ್ಞೂ, ಬರ್ಲಿ ಆಕಿ ರಾಜಿ ಅಕ್ಕ. ನನಗೇನು ಇಷ್ಟು ಹೊಲಸು ಬುದ್ಧಿ ಏನಿಲ್ಲ, ಆದ್ರೆ ಅತ್ತೆಮ್ಮ ಆಕಿದ ಬುದ್ಧಿ ಚಲೋ ಇಲ್ಲ ಅಂತ ಹೇಳಿದ್ಲು. ಅದಕ್ಕಾಗಿ ಮಾಮನ ನೀನ ಮದುವೆ ಆಗ್ಬೇಕಂತೇಳಿ ನನ್ನ ತಲೆಯಾಗ ತುಂಬಿ ಕರ್ಕೊಂಡು ಬಂದಾಳ. ಮತ್ತು ನಾ ಈ ರೀತಿ ಮಾಡಿದ್ರೆ ಮಾಮ ನನ್ನಂತೂ ಆಗಂಗೇ ಇಲ್ಲ. ಅದಕ್ಕಾಗಿ ನಾನು ಈ ರೀತಿ ಮಾಡಲೇಬೇಕು. ಮತ್ತಿನ್ನೇನು ಮಾಡೋಕ್ಕಾಗ್ತತಿ, ಹಿಂಗೆ ಮಾಡ್ಬೇಕು, ಅದ ಚಲೋ. ಸರಿ ಸರಿ, ಆಕೆ ಬರುವಷ್ಟಾಗ ನಾನು ಹೋಗಿ ಮಕ್ಕೋಬೇಕು. ಮಾಮ ಮಕ್ಕೊಂಡ ಬಾಳೊತ್ತ ಆಗೈತಿ. ಸರಿ ಮಕ್ಕೋನಂತ. ನಾನು ಈ ರೀತಿ ನಾಟಕ ಮಾಡೋದಕ್ಕೆ ಮಾಮನ ಮನ್ಸಿಗೆ ಬೇಜಾರಾಗ್ತಿರ್ಬೋದು, ಆದ್ರೆ ಇದರಿಂದ ಅವನ ಜೀವನನ ಸರಿ ಹೋಗುತ್ತೆ. ಅದಕ್ಕೆ ಹಿಂಗೆ ಮಾಡ್ತಿರೋದು. ಅಕ್ಕಾಗ ಬುದ್ಧಿ ಕಲಿಸ್ಬೇಕಂದ್ರೆ ನಾನು ಹಿಂಗೆ ಮಾಡೋದೇ ಕರೆಕ್ಟ್ ಐತಿ. ನಾನು ಇವಾಗ ಸುಮ್ಮನೆ ಮಕ್ಕೊಂಬಿಡ್ಬೇಕು. ಮಾಮ ಎದ್ಮೇಲೆ ಅವಂಗ ಆಶ್ಚರ್ಯ ಆಗ್ತೈತಿ, ಅಯ್ಯೋ ನಾನೇನು ಮಾಡೀನಿ ಅಂತ ಅವಂಗ ಗಾಬರಿ ಆಗ್ಬೇಕು. ಏನು ಮಾಡಕತ್ತಾರ ಇವ್ರು? ಇನ್ನೂ ಎದ್ದಿಲ್ಲೇನು? ಯಾವಾಗತ್ ಮಲ್ಕೊಂಡು ನಾನು ಹೊಳ್ಳಿ ಅವ್ರ ಮನೆಗೆ ಹೋಗಿ ಬಂದ್ಮೇಲೆ ಮಕ್ಕೊಂದವ್ರ ಇನ್ನೂ ಎದ್ದಿಲ್ಲ. ನಾನೆಲ್ಲ ಕೆಲಸ ಆಯಿತು, ಹೋಗಿ ಮತ್ತು ಇದಕ್ಕೆ ತಂಗಿ ತೊಗೊಂಡು ಹೋಗಿ ಬಂದ್ರು ಇನ್ನೂ ಎದ್ದಿಲ್ಲ ಇವರು. ಏನು ಮಾಡತ್ತಿರ್ಬೋದು? ನಂಗೂ ನೋಡಿ ನೋಡಿ ಸಾಕಾತು. ಚಾ ಮಾಡಬೇಕು ಕುಡಿತಾರಂತಂದ್ರೆ ಇನ್ನೂ ಎದ್ದಿಲ್ಲ ಇವರು. ಹ್ಞೂ, ನೋಡಂತಡಿ ಏನು ಮಾಡತ್ತಾರ ಏನು. ಆಕೆ ಬಂದಾಗಿಂದ ಬಂದಾಗಿಂದ ಬರೀ ಸುಳ್ಳ ಪಳ್ಳ ಹೇಳ್ತಾಳ. ನನ್ನ ಮಾಮನ ಮದುವೆ ಆಕನು, ನನ್ನ ಮಾಮನ ಮದುವೆ ಆಗ್ತಾನ ಅಂತ ನಾಟಕ ಮಾಡ್ತಾಳ. ಈ ನಿತ್ಯ ಮನೆಗೆ ಬಂದಾಗಿಂದ ಬಂದಾಗಿಂದ ನನಗೆ ತಲೆ ಕೆಟ್ಟ ಹೋಗ್ಬಿಟ್ಟೈತಿ. ಆ ಕಡೆ ರಮೇಶ್ ನೋಡ್ಬೇಕು, ಈ ಕಡೆ ನನ್ನ ಗಂಡ ನೋಡ್ಬೇಕು ಅಂತ ಒಂದು ತಿಳಿವಲ್ತು. ಈ ಕೆಲಿ ನನ್ನ ಗಂಡನ ಬುಟ್ಟಿ ಹಾಕೊಂಡು ಇಟ್ಕೊಂಡ ಅಂತ ಕೆಲಸ ಅದೊಂದು ಭಯ ಮನಸ್ಸಿನಾಗ ಹುಟ್ಟು ಬಿಟ್ಟೈತಿ. ಆಗ ಆಕಿ ಕಾಣಿಸ್ವಾಳ, ಎಲ್ಲಿ ಹೋಗ್ಯಾಳೋ ಏನೋ, ಹಾಳಾಗಿ ಹೋಗ್ವಾಳ ಆ ಕಡೆ ಅತ್ತ ಮನೆಗೆ ಬರ್ದಂಗೆ. ಅಯ್ಯೋ ಯವ್ವ, ರೇ ಯಾರಂತ ಮಕ್ಕೊಂದ್ರಿ ನೀವು? ವಾ ವಾ ವಾ, ನಾ ಜೀವನ ಎಲ್ಲ ಹಾಳು ಮಾಡಿಬಿಟ್ಟೆ ಯವ್ವ ಯವ್ವ.
ಯಾವ್ದೋ ಹುಡುಗಿನ ಕರ್ಕೊಂಬಂದ ಮನ್ಯಾಗ ಮಕ್ಕೊಂಡ್ಬಿಟ್ಟನ, ಇನ್ನೂ ಎದ್ದಿಲ್ಲ. ಅತ್ತಿರೇ ಅತ್ತಿರೇ. ಏನಾತ ಹಾಳದಾಕಿನ? ಈಗರ ಆಕಿನ ಹೋಗಿ ಬೈದ ಬಂದನ, ಬರೋ ತಡನಿಲ್ಲ, ನೀ ಚಾಲ ಮಾಡಿದೇನ? ಏನಾತ? ಅಯ್ಯೋ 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 ಅಯ್ಯೋ, ನೋಡ್ಬರ್ರಿ ಇಲ್ಲಿ, ನೋಡ್ಬರ್ರಿ ನಿಮ್ಮ ಮೊಮ್ಮಗಳ ಏನ್ ಮಾಡತ್ತಾಳ ಅಂತ ನೋಡ್ಬರ ಒಂದಿಟ ಇಲ್ಲಿ. ಅಲ್ಲ, ಇಂಥದ ಬುದ್ಧಿ ಕಲ್ಸ್ಯಾರನ ಯಾರಪ್ಪ ಯವರವ್ವ, ಹೆಂಗ ಬಿದ್ದಾಳ, ನನ್ನ ಗಂಡನ ಬಾಜು ಬಿದ್ದಾಳ ನೋಡ್ಬರ್ರಿ. ಏನಾತ? ಎದಕ್ಕೆ ಹಂಗ ಓದ್ರಾತಿದಿ? ಬಾ ಎದಕ್ ಬಡ್ಕೊಳತಿದಿ ಅಂತ ಪರಿ? ನಾನೇನ್ ಕೇಳ್ತರಿ? ಅಲ್ಲಿ ನೋಡ್ರಿ, ನಿಮ್ಮ ಮೊಮ್ಮಗಳ ಏನ್ ಮಾಡ್ಯಾಳ, ನನ್ನ ಗಂಡನ ಬಾಜು ಹೋಗಿ ಮಕ್ಕೊಂಡಾಳ. ನನ್ನ ಗಂಡನ ಬಾಜು ಈಕೆ ಯಾಕೆ ಹೋಗಿ ಮಕ್ಕೊಂಡಾಳ? ಇಟ್ಟು ದಿನ ಸುಳ್ಳು ಹೇಳ್ದ ಅಂತ ಅನ್ಕೊಂಡಿದ್ನಿ, ಆಕೆನೋ ಇಟ್ಕೊಂಡ ಬಂದ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ನೋಡ್ರಿ ಅಲ್ಲಿ ಹೆಂಗ್ ಮಕ್ಕೊಂಡಾಳ ನೋಡ್ರಿ, ತಡಿದನ್ ರೊಕ್ಕ ಹೇಳ್ದೋಗಿ ತನ್ನ ಕಡೆ. ಅಯ್ಯೋ, ಈ ಏನ್ ಮಾಡ್ಯಾಳ ಈಕೆ? ಈಕೆ ಯಾಕೆ ಇಲ್ಲಿ ಬಂದ್ ಮಕ್ಕೊಂಡಾಳ? ಅಯ್ಯೋ ಯವ್ವ ಶಿವನ, ಯವ್ವ ಯವ್ವ ಯವ್ವ, ನನ್ನ ಕಣ್ಣಾರೆ ನೋಡಕ್ ಆಗವಲ್ತ ಅತಿ, ನನ್ನ ಕಣ್ಣಾರೆ ನೋಡಕ್ ಆಗವಲ್ತ್ರಿ. ನನ್ನ ಗಂಡ ಇಂಥ ಹೋದನಂತ ಅನ್ಕೊಂಡೇ ಇರ್ಲಿಲ್ಲ. ಲೇ ನಿತ್ತಿ, ಲೇ ನಿತ್ತಿ ರೇ, ಏನ್ರಿ ಇದು? ನೀವು ಈ ಅವತಾರದಾಗ ಈಕೆ ಜೊತೆ ಮಕ್ಕೊಂಡ್ರಿ, ನಿಮಗೆ ಸರಿ ಅನ್ಸತ್ತೇನ?
ಏನಾತ? ಎದಕ್ ಒದ್ರಾಕತ್ತಿದಿ? ನನಗಂತೂ ಒಂದು ತಿಳಿವಲ್ದು. ನಿದ್ದೆ ಮಾಡಕ್ಕೂ ಕೊಡಂಗಿಲ್ಲಲ್ಲ. ಮೊದ್ಲ ಸುಸ್ತಾಗಿ ಮೈಕೈ ಎಲ್ಲ ನುಸಾತಿ, ಅಂತದ್ರಾಗ ಇಕ್ಕಿ ಬರೀ ಎಳ ಎಳ ಎಳ. ಏನ್ ನಿಂತೆಲ್ಲೂ ನನಗ.
ಅಯ್ಯೋ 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 ಅಯ್ಯೋ, ಏನ್ರಿ ನೀವು ಹಿಂಗ ಬರ ಮತ್ಲೆ ಆಕೆ ಬರ ಮತ್ಲೆ ಹಿಂಗ ಮಕ್ಕೊಂಡರಿ? ಅದಕ್ಕೆ ಇಬ್ರು ಕುಡುವಂದಾಗೆ ಮೈಕೈ ಎಲ್ಲ ನುಸಾತವನ ಅಲ್ಲ? ನೀವ್ ಹಿಂಗ್ ಮಾಡ್ತಾರಂತ ಅನ್ಕೊಂಡಿರ್ಕಿಲ್ಲ ನಾ.
ಏನಾತ? ಎದಕ್ ಅಂತ ಬರೀ ಬಾಯ್ ಬಡ್ಕೊಳತ್ತಿದಿ? ಒಂದ ಸಮನ ಮಕ್ಕಳಕ ಬಿಡಂಗಿಲ್ಲಲ್ಲ.
ಏನೋ ಇದು ನಿಮ್ದು ಇಬ್ರದ್ದು ಅವತಾರ. ಅಲ್ಲ, ನಿನಗೇನೋ ಬಂದತಿ? ಇಂಥ ಹೆಂಡ್ತಿನ ಬಿಟ್ಟ ನೀತೇನ್ ಜೊತೆ ಯಾಕೋ ಮಕ್ಕೊಂಡಿದಿ? ನಾ ಏನ್ರ ನಿಮ್ಮ ಕಡಿ ಮಾಡೀನಿ? ನಾ ಏನ್ರ ಕಡಿ ಮಾಡಿ ನಿಮಗ? ಇಷ್ಟು ದಿನ ನಿಮ್ಮ ಜೊತೆ ಮಕ್ಕೋತಿರ್ಕಿಲ್ಲ ಕರೆ, ಇವಾಗ ಮಕ್ಕೊಳಕತ್ತಿದ್ನಿಲ್ಲ.
ಈಗ ಯಾರು ಇಲ್ಲ ಅಂತಾರ? ಏನಾತೀಗ? ಎದಕ್ಕಿಂತ ಪರಿ ಒದ್ರಾತಿದಿ ನೀನ?
ನೋಡ್ರಿ ಅಲ್ಲಿ ನಿಮ್ಮ ಪಕ್ಕದಾಗ ಯಾರು ಮಕ್ಕೊಂಡಾರ ಅಂತ ನೋಡ್ರಿ. ಆಕೆ ಅವತಾರ ನೋಡ್ರಿ ಒಂದೀಟ. ಇಂಥ ಅವತಾರದಾಗ ಆಕೆ ನಿಮ್ಮ ಜೊತೆ ಯಾಕೆ ಮಕ್ಕೊಂಡಿದ್ಲು? ನಿಮ್ಮ ಮೈಕೈ ಯಾಕೆ ನುಸಾತತಿ? ನನಗಂತೂ ಒಂದು ತಿಳಿವಲ್ತ. ಏನಿತ್ತ ಎದ್ದಳ್ತೀವ ಅಲ್ಲೇ ಬಂದು ಒದಿಲ್ಲ ನೀನು. ಅಯ್ಯೋ ಮಾಮ, ಏನ್ ಮಾಡಿಬಿಟ್ರಿ ನೀವು? ನೀವು ಹಿಂಗೆ ಮಾಡ್ತಾರಂತ ನಾನು ಅನ್ಕೊಂಡೇ ಇರ್ಕಿಲ್ಲ. ಬೇಡ ಬೇಡ ಅಂದ್ರೆ ಮನ್ಯಾಗ ಯಾರು ಇಲ್ಲ ಅಂತೇಳಿ ಕರ್ಕೊಂಬಂದ ಈ ರೀತಿ ಜೀವನ ಹಾಳು ಮಾಡ್ತಾರಂತ ಅನ್ಕೊಂಡಿರ್ಕಿಲ್ಲ ಮಾಮ ನಾನು. ಎಷ್ಟು ಯಾರು ಕೇಳಿಲ್ಲ, ನನ್ನ ಜೀವನನ ಹಾಳು ಮಾಡಿಬಿಟ್ರಿ ನೀವು. ನಾನು ಸುಳ್ಳ ಹೇಳ್ತಿದ್ನಿ ನಿಮ್ಮನ್ನ ಮದುವೆ ಆಗ್ತಾನಂತೇಳಿ. ನನಗೆ ನಿಮ್ಮ ಮದುವೆ ಆಗಕ್ಕೆ ನನಗೇನು ಇಷ್ಟ ಐತೇನು? ನಾನು ಒಂದು ಹುಡುಗನ ಪ್ರೀತಿ ಮಾಡತ್ತಿದ್ನಿ, ಅಂಥದ್ರಾಗ ನೀವು ನನ್ನ ಜೀವನನ ಹಾಳು ಮಾಡಿಬಿಟ್ರಿ. ಅಯ್ಯೋ ಅಜ್ಜಿ, ಇವ್ರು ನನ್ನ ಜೀವನನ ಹಾಳು ಮಾಡಿಬಿಟ್ಟ ಮಾಮ. ನಾ ಎಷ್ಟು ಬೇಡ ಅಂದ್ರೆ ಕೇಳ್ದೆ ನನ್ನ ಕರ್ಕೊಂಬಂತ ಈ ರೀತಿ ಎಲ್ಲ ಮಾಡಿಬಿಟ್ರು. ಮಾಡೋದೆಲ್ಲ ಮಾಡಿ ಈಗ ನಾಟಕ ಆಡಕತ್ತಿದ್ದೇನ? ಅವ್ನು ಕರಿದ ಕರೆದಾಗ ನಿನಗೆ ಗೊತ್ತಾಗಂಗಿಲ್ಲೇನ? ಹಾ, ಸಣ್ಣ ಹುಡುಗಿ ನೀನು, ನೀನ್ ನಿನ್ನ ಎಳಿ ಕೂಸ ಗೊತ್ತಾಗಂಗಿಲ್ಲ ಅನ್ನಕ.
ಏನು ಮಾಡಿರಿ ನೀವು? ನನ್ನ ಜೀವನನ ಹಾಳು ಮಾಡಿಟ್ರಿ ನೀವು. ನಿಮಗೆ ಇನ್ನೊಬ್ಬ ಸೌತಿ ಬೇಕಾಗಿತ್ತು ನನ್ನ ಜೊತೆ.
ಇಲ್ಲ, ಏನಾತಂತ ನನಗೆ ಗೊತ್ತಿಲ್ಲ, ನಾನಾಕೆ ಕರೆದಿಲ್ಲ. ಏನಾದ್ರು ನನಗೊಂದು ತಿಳಿವಲ್ತು. ಆದ್ರೆ ನಾವು ಯಾಕೆ ಹೆಂಗೆ ಮಾಡ್ಕೊಂಡಿದ್ದು ಒಂದು ನನಗೆ ಗೊತ್ತಾಗವಲ್ದ. ನೀ ನನ್ನ ತಪ್ಪು ತಿಳ್ಕೊಬೇಡ ರಾಜಿ, ನನ್ನ ತಪ್ಪು ತಿಳ್ಕೊಬೇಡ. ನಿನಗೆ ಗೊತ್ತಲ್ಲ ನಾನಿನ್ನ ಎಷ್ಟು ಪ್ರೀತಿ ಮಾಡ್ತೇನೆ ಅಂತೇಳಿ.
ಗೊತ್ತು ಗೊತ್ತು, ಎಂಥದಕ್ಕೆ ನೀನು ಪ್ರೀತಿ ಮಾಡ್ತೀಯ ಅಂತ ನನಗೆ ಗೊತ್ತಿತ್ತು. ನಿನ್ನ ನಂಬಿದ್ನಲ್ಲ ನಾನು, ನನ್ನ ಚಪ್ಪಲ್ ತಗೊಂಡು ನಾನು ಹೊಡ್ಕೋಬೇಕಂತ ಗೊತ್ತಾತು ಇವಾಗ ನನಗೆ. ಛೀ, ನನಗೆ ಏನು ಮಾತಾಡ್ಬೇಕಂತ ಒಂದು ತಿಳಿವತ್ತು ರೀ. ನಿಮ್ಮ ಮೇಲೆ ಕೋಪನ ಬರಾಕತ್ತೈತಿ, ಈ ಕಡೆ ಅಳುನು ಬರಾಕತ್ತೈತಿ. ಈಗ ಏನು ಮಾತಾಡ್ಬೇಕಂತ ಒಂದು ತಿಳಿವತ್ತು. ಛೀ, ನನಗೆ ನಿಮ್ಮ ಮುಖ ನೋಡಕ್ಕೆ ಅಸಹ್ಯ ಆಗತೈತಿ. ಇಲ್ಲಿಂದ ಬೇಡ್ರಿ, ಹೋಗ್ರಿ ನೀವು. ನಿಮಗೆ ಹೇಳೋ ಬದ್ಲಿ ನಾನು ಹೋಗ್ತಾನಂತ. ಅಲ್ಲೋ, ಈ ಏನ ಮಾಡ್ತೀನಿ ನೀನು? ಆ ಹುಡುಗಿ ಜೀವನ ಹಾಳು ಮಾಡ್ಬಿಟ್ಟಲ್ಲ. ಈಗ ಆ ಹುಡುಗಿನ ಯಾರು ಮದುವೆ ಆಕಾರ? ಒಂದ್ರ ಏನಾರ ಗೊತ್ತಾಕತ್ತೈತಿ ನಿನಗ? ಮನ್ಯಾಗ ಯಾರು ಇಲ್ಲ, ಹೆಣ್ಣ ಹೆಂಗ್ಸಿಲ್ಲ ಅಂತಂದ್ರ ನೀ ಇಂಥ ಬುದ್ಧಿ ಮಾಡ್ತೀನ? ನೀ ಇಂಥ ಚಾಲಿ ಯಾವಾಗ ಬಂತ? ಆ ಹುಡುಗಿ ಜೀವನ ಹಾಳು ಮಾಡ್ಬಿಟ್ಟಿ. ನಮ್ಮ ಅಣ್ಣಾಗ ನಾನು ಏನು ಹೇಳಿನ? ಹಾ, ಅದೇನ ನಮ್ಮ ಅಣ್ಣ ಗೊತ್ತಾದ್ರೆ ಸುಮ್ಮನೆ ಇರ್ತಾನೇನ? ಇಬ್ರು ಕುದಿನ ಕೋದ್ ಬರ್ತಾನ ನಮ್ಮದು ಬಂದ್ ಕಾಸ. ನೀ ಏನು ಅನ್ಕೊಂಡ್ಬಿಟ್ಟಿ ನಮ್ಮ ಅಣ್ಣ ಅಂದ್ರ? ಹಾ, ಹಿಂಗೆ ಮಾಡ್ತೀನಿ ನಾನು ಅನ್ಕೊಂಡಿರ್ಕಿಲ್ಲ. ನಿನ್ನ ಚಲೋ ಅದಿ ಅಂತ ಕೇಸ ನಂಬಿಕೆ ಮೇಲೆ ಬಿಟ್ಟು ಹೋದ್ರೆ ಆ ಹುಡುಗಿ ಒಬ್ಬಾಕಿದ ಅಂತೇಳಿ ಇಂಥ ಪರಿ ಮಾಡ್ತೀನಿ ನೀನು. ಇಂಥ ಹೊಲಸು ಬುದ್ಧಿ ಯಾವಾಗ ಕಲ್ತೀವಿ ನೀನು?
ಯವ್ವ, ನನ್ನ ಮಾತು ಕೇಳ್ಬೆ. ಅದೇನಾತಂದ್ರ ನಾನು ಯಾವ ಮಾತನ್ಯಾಗ ಏನು ಮಾಡಿ ನನಗೆ ತಿಳಿವತ್ಬೆ. ಯವ್ವ, ಆಕೆನೇ ಕೇಳ್ತಾನೆ ತಡಿ. ನಿತ್ಯ, ನಿತ್ಯ ಕರೆ ಹೇಳ, ನಾನು ಯಾವಾಗ ನೀನು ಕರೆದ್ನಿ? ನನಗೊಂದು ಗೊತ್ತಾಗವಲ್ದ, ಹೇಳ ನಿತ್ಯ.
ಛೀ, ನಿನ್ ಜೊತೆ ಮಾತಾಡೋಕೆ ನಂಗೆ ಇಷ್ಟ ಇಲ್ಲ ಮಾಮ. ನೀನು ಹಿಂಗೆ ಮಾಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನ್ನ ಜೀವನ ಎಲ್ಲ ಹಾಳು ಮಾಡಿಬಿಟ್ಟಿ, ನನ್ನ ಜೀವನನ ಹಾಳು ಮಾಡಿಬಿಟ್ಟಿ ಮಾಮ, ನೀನು ಹಾಳು ಮಾಡಿಬಿಟ್ಟಿ. ಛೀ, ನಿನ್ ಜೊತೆ ಮಾತಾಡೋದಕ್ಕೂ ನಂಗೆ ಅಸಹ್ಯ ಆಗತ್ತೈತಿ.
ನಿತ್ಯ, ನಿತ್ಯ ನಿಂದ್ರು ನಿತ್ಯ.
ಈಗ ಹಾಳು ಮಾಡೋದಲ್ಲ, ಮತ್ತೆ ಆಕಿನೇ ಕೇಳ್ತಿದಿ ಯಾವಾಗ ಬನ್ನಿ ಯಾವಾಗ ಮಾಡಿದ್ನಿ ಅಂತ ಹೇಳಿ. ಛೀ, ಕೇಳಕ್ ನನಗೆ ಗೊತ್ತಾಗೋದಿಲ್ಲ. ನೀನು ಒಬ್ಬ ನನ್ನ ಮಗನ. ಛೀ, ನಿನ್ನ ಇಂಥ ಮದಿ ಅಂತ ನಾನು ಅನ್ಕೊಂಡಿರ್ಕಿಲ್ಲ. ನೀನು ಹೆಂಡತಿ ಮೇಲೆ ಸಂಶಯ ಪಡತ್ತೀನಿ, ಆದ್ರೆ ನೀನು ಈ ರೀತಿ ಮಾಡ್ತೀನಿ ಅಂತ ನಾನು ಯಾವತ್ತು ಅನ್ಕೊಂಡಿರ್ಕಿಲ್ಲ. ಏನು ಮಾಡ್ಬೇಕು ನನ್ನ ತೆಲ್ ತೆಲ್ ಪಡ್ಕೊಂಡು ನಾನು ಸಾಯ್ಬೇಕು. ಈ ವಿಚಾರ ನಮ್ಮ ಮನೆ ಹೇಳಬೇಕು. ಅವ್ನು ಬಂದಂದ್ರ ಅವಾಗ ಹೇಳ್ತಾನೆ ನನಗೆ. ಮಗಳ, ಯವ್ವ, ನನ್ನ ಬಂಗಾರ, ನಿಂದ್ರ ನಿಂದ್ರ. ನನ್ನ ಜೀವನ ಎಲ್ಲ ಹಾಳು ಮಾಡ್ಬಿಟ್ಟ ಮಾಮ. ಮಾಮ ಎಲ್ಲ ಕರೆ ಅಂತ ಅನ್ಕೊಂಡಿದ್ದಾನ, ಅವ್ನ್ ಗೊತ್ತಾಗಂಗಿಲ್ಲ ನನ್ನ ಜೊತೆ ಹಿಂಗಿರ್ತೀನಿ ಹಿಂಗಿಲ್ಲ ಅಂತೇಳಿ. ಅಷ್ಟೆಲ್ಲ ಮರೆಯಕ ಏನು ಹುಚ್ಚನ? ಅದು ಮಾಮ ನನಗೆ ಆಶ್ಚರ್ಯ ಆಗತ್ತ ಬಿಟ್ಟೈತಿ. ಬೇರೆಯವ್ರು ಯಾರಾದ್ರೂ ಬಂದು ಹಿಂಗೆ ಹೇಳಿದ್ರು ಮಾಮ ಇದನ್ನ ನಂಬ್ತಾನ? ಅಯ್ಯೋ ದಡ್ಡ. ಯಾರೋ ಬಂದಂಗೈತಿ, ಕಣ್ಣೀರು ಸ್ಟಾರ್ಟ್ ಮಾಡ್ಬೇಕು. ನನ್ನ ಜೀವನನೇ ಹಾಳಾಗೋಯ್ತು. ನಾನು ಪ್ರೀತಿ ಮಾಡೋ ಹುಡುಗ ನಾನು ಏನಂತ ಹೇಳಬೇಕು? ನಾನು ಅವ್ನಿಗೆ ಹೆಂಗೆ ಮಕ್ಕ ತೋರಿಸ್ಲಿ? ನನಗೆ ಒಂದು ತಿಳಿವಲ್ತು. ನಿತ್ಯ, ನಿತ್ಯ, ಏನಾಯ್ತು ಅಂತ ನನಗೆ ಸರಿಯಾಗಿ ಹೇಳ ನಿತ್ಯ. ನನಗೆ ನಿನಗೆ ಮುಖ ತೋರ್ಸಕ್ಕೆ ಆಗತ್ತಿಲ್ಲ ಅಕ್ಕ. ಇಷ್ಟು ದಿನ ಬರೀ ನಾನು ನಾಟಕ ಮಾಡ್ತಿದ್ದೆ, ಸುಳ್ಳನ್ನ ಮಾಮ ಆದ್ರೆ ಇಷ್ಟ ಅಂತೇಳಿ. ನನ್ನ ಮನಸ್ಸಿನಾಗ ಒಂದು ಹುಡುಗನ ಪ್ರೀತಿ ಮಾಡಕತ್ತೆ ನಾನು. ಆದ್ರೂ ಮಾಮ ನನ್ನ ಈ ರೀತಿ ನನಗೆ ನೆನೆಸ್ಕೊಳಕ್ಕೂ ಆಗತ್ತಿಲ್ಲ ಅಕ್ಕ.
ನಮ್ಮಪ್ಪ ಕೇಳಿದ್ರೆ ನಾನು ಏನು ಹೇಳಿ? ನಮ್ಮಪ್ಪ ಇಲ್ಲಿ ಎರಡು ದಿನ ರಜಕ್ಕಂತ ಕಳ್ಸ್ಯಾನ ನನ್ನ. ಆದ್ರೆ ಮಾಮ ಈ ರೀತಿ ಮಾಡ್ಬಿಟ್ಟ, ನನ್ನ ಜೀವನ ಹಾಳಾಗೋಯ್ತು. ನಾನು ಪ್ರೀತಿ ಮಾಡೋ ಹುಡುಗ ನಾನು ಏನಂತ ಹೇಳ್ಬೇಕು? ನಾನು ಅವ್ರಿಗೆ ಹೆಂಗೆ ಮುಖ ತೋರಿಸ್ಲಿ ಅಕ್ಕ? ಅಯ್ಯೋ ಅಳ್ಬೇಡ, ಸುಮ್ಮನಿರ. ಆದ್ರೆ ಹಿಂಗೆ ಕೇಳತನಂತ ತಪ್ಪು ತಿಳ್ಕೊಬೇಡ. ಏನಾತು ಹೆಂಗಾತು ಅನ್ನೋದನ್ನ ನಂಗೆ ಸ್ವಲ್ಪ ವಿವರಣೆ ಮಾಡಿ ಹೇಳ್ತೀಯನ? ಆಯ್ತಕ್ಕ ಹೇಳ್ತೇನೆ. ನಿನಗೆ ಹೇಳ್ದ ಮತ್ತೆ ಯಾರಿಗೆ ಹೇಳಿ ನಾನು? ಅದು ನಾನು ಫಸ್ಟ್ ನೀವೆಲ್ಲರೂ ಹೋಗಿದ್ರಲ್ಲ, ಆಮೇಲೆ ನೀನು ಇದಕ್ಕೆ ಹೋಗಿ ಬರ್ತೀನಂತ ಹೋದಿ. ನಾನು ಒಬ್ಬಕ್ಕೆ ಫೋನ್ ನೋಡ್ಕೋ ಅಂತ ಕುಂತಿದ್ನಿ. ಅವಾಗ ಮಾಮ ಬಂದ, ಅದೇನೋ ಕುಡಿಯೋಕೆ ತಂದು ಕೊಟ್ಟ. ಹ್ಞೂ ಅಂತ ನಾನು ಕುಡಿದ್ನಿ. ಕುಡಿದಾದ್ಮೇಲೆ ಏನಾಯ್ತು ಹೆಂಗಾಯ್ತು ಅಂತ ನನಗೆ ಗೊತ್ತಿಲ್ಲ. ಆದರೆ ಎದ್ದ ಮೇಲೆ ನನ್ನ ಮೇಲೆ ಬಟ್ಟಿನೇ ಇರಲಿಲ್ಲ. ಅದನ್ನ ನೋಡಿ ನನಗೆ ಗಾಬರಿ ಆಗಿಬಿಡ್ತು ಅಕ್ಕ. ಇವ್ರು ಹೇಳೋದು ನಿಜಾನ ಸುಳ್ಳ ನನಗಂತೂ ಒಂದು ತಿಳಿವಲ್ತು. ಅಂದ್ರೆ ಈಗ ನಿನ್ನ ನನ್ನ ಗಂಡಗೆ ಮದುವೆ ಮಾಡಿಸ್ಬೇಕೇನ? ಮತ್ತು ಇವರಪ್ಪ ಅದು ಸುಮ್ಮನೆ ಬಿಡ್ತಾರೇನ? ಇಷ್ಟೆಲ್ಲ ಆದ್ಮೇಲೆ ಅವ್ರು ಹೆಂಗೆ ಸುಮ್ಮನೆ ಇರ್ತಾರ? ಸುಮ್ಮನೆ ಇರಂಗಿಲ್ಲ, ಸುಮ್ಮನೆ ಇರಂಗಿಲ್ಲ. ಅಯ್ಯೋ ಶಿವಣ, ಏನು ಮಾಡ್ಲಪ್ಪ ನಾನೀಗ? ಹ್ಞೂ ಏನೋ ಯೋಚನೆ ಮಾಡತ್ತಲ್ಲಕ್ಕ, ಏನು ಮಾಡತ್ತಿರ್ಬೋದು? ಮಾಡಲಿ ಮಾಡಲಿ, ನಾನು ಮಾಮನ ಹೆಂಗೆ ಮದುವೆ ಆಗ್ತಾ ಅಂತೇಳಿ ಗೊತ್ತಾಯ್ತೇನ? ನೀ ಅಂದ್ರೆ ನಿನ್ಕಿಂತ ಹತ್ತು ಪಟ್ಟು ಇತ್ತಂತೇಳಿ ಭಾಳ ಹುಷಾರದ ನಾನು. ಏನು ಮಾಡ್ಬೇಕಂತ ನನಗೆ ಒಂದು ತಿಳಿವಲ್ತು. ಅವ್ನ್ಗ ಆಮ್ಯಾಗ ಚಂದಾಗ ಪಾಠ ಕಲಿಸ್ತಾನ ಅವಂಗ. ಅವ್ನ್ ಹೆಂಗೆ ಬುದ್ಧಿ ಹೇಳಬೇಕು ಹಂಗೆ ಬುದ್ಧಿ ಹೇಳ್ತಾನ ಅವ್ನು. ನಾನು ಸುಮ್ಮನೆ ಬಿಡಂಗಿಲ್ಲ. ನನ್ನ ಜೀವನ ಹಾಳು ಮಾಡ್ದ, ನಿನ್ನ ಜೀವನ ಹಾಳು ಮಾಡ್ದ. ಛೇ, ಈ ಮುದುಕಿಗೆ ಮೊದಲು ಬುದ್ಧಿ ಕಲಿಸ್ಬೇಕು, ಎಂಥ ಮಗ ಜನ್ಮ ಕೊಟ್ಟಾಳ ಅಂತೇಳಿ. ನಿತ್ಯ ನಿತ್ಯ, ಏನಾತು ಏನಿಲ್ಲ ನನಗೆಲ್ಲ ಕರೆಕ್ಟಾಗಿ ಹೇಳ್ಬೇಕು ನೀನು. ನೀನು ಏನೇನೋ ನಡೆಸಿ ಏನೋ ಒಳಗ. ಈಗ ಅತ್ತಮ್ಮ ನಿಜ ಹೇಳಿದ್ರ ಈಗ ನನ್ನ ಮಾಮನ ಜೊತೆ ಮದುವೆ ಮಾಡ್ತಾಳೇನ? ಇಲ್ಲ ಅಂತ ಅನ್ಸತಿ. ಇಲ್ಲ ಇಲ್ಲ, ಈಕೆ ಅದಕ್ಕೆ ಕರ್ಕೊಂಬಂದಿರೋದಲ್ಲ, ಹೇಳ್ಬಿಡ್ತೇನಂತ. ಅದ್ರಾಗೇನ ನಾನೇ ಸುಳ್ಳು ಹೇಳಿ ನಾನೇ ಅವನ ಜೊತೆ ಏನು ಸಂಸಾರ ಮಾಡೇನೇನು? ಇಲ್ವಲ್ಲ, ಇದ್ದಿದ್ದ ಹೇಳ್ತೇನೆ ಅತ್ತಿಗೇನು. ಆಕೆ ಮದುವೆ ಮಾಡ್ತಾನೆ ಕರ್ಕೊಂಬಂದಾಳ, ಆಕೆ ಹೇಳ್ದ ಮತ್ತೆ ಯಾರಿಗೆ ಹೇಳಬೇಕು? ಹೇಳಿದ್ರಾತ. ಕರೆ ಹೇಳ, ನನ್ನ ಮಗ ನಿನ್ ಜೊತೆ ತಪ್ಪಾಗಿ ನೋಡ್ಕೊಂಡನ? ಅವು ಅಂತವಲ್ಲ, ಕರೆ ಹೇಳ. ಅಯ್ಯೋ ಅತ್ತೆಮ್ಮ, ಇಲ್ಲ ಅತ್ತೆಮ್ಮ, ಅದು ಏನಾತಂದ್ರ ಮಾಮ ಮಲ್ಕೊಂಡಿದ್ದ, ಅಕ್ಕನೂ ಹೊರಗೋಗಿದ್ಲು, ನೀನು ಹೊರಗೋಗಿದ್ದಿ. ನೀನು ಹೇಳಿದ್ದೆಲ್ಲ ಮಾಮನ ಹೆಂಗಾರ ಮಾಡಿ ನೀನು ಮದುವೆ ಆಗಬೇಕು ಅಂತ ಹೇಳಿ. ನನಗೆ ಇದೇ ಒಳ್ಳೆ ಟೈಮ್ ಅಂತ ಅನಿಸ್ತು, ಅದಕ್ಕೆ ನಾನು ಈ ರೀತಿ ಮಾಡಿರೋದು. ಆದರೆ ಮಾಮಗೆ ಏನಾಯ್ತು ಗೊತ್ತಿಲ್ಲ, ಅವನು ಅದನ್ನು ಕರಿನ ಅಂತ ಅನ್ಕೊಂಡ್ಬಿಟ್ಟಾನ. ಮಾಮ ನಂಗೇನು ಮಾಡಿಲ್ಲ, ಹೋಗಿ ಸುಮ್ಮನೆ ಅವ್ನ ಪಕ್ಕ ಮಕ್ಕೊಂಡಿದ್ನಿ, ಅವನದು ಬಟ್ಟೆ ಕಳೆದ ನಂದು ಬಟ್ಟೆ ಕಳೆದ ಸುಮ್ಮನೆ ಹೊಚ್ಕೊಂಡು ಮಲ್ಕೊಂಡ್ಬಿಟ್ಟಿದ್ನಿ. ಆದ್ರೆ ಅವನೇನಂತ ಅಳ್ಕೊಂಡು ತಿಳ್ಕೊಂಡ ಅಂತ ನನಗೆ ಗೊತ್ತಿಲ್ಲ. ಅದು ನಮ್ಮಿಬ್ಬರ ಮತ್ತೆ ಏನಾಗಿಲ್ಲ ಅತ್ತಮ್ಮ. ಹಂಗೇನಾರ ಆಗಾಕ ನಾನು ಬಿಡ್ತೀನೇನು? ನಿನ್ನ ಮೊಮ್ಮಗಳಂದ್ರೆ ಏನು ಅನ್ಕೊಂಡ್ಬಿಟ್ಟಿದಿ? ನೀನಂದ್ರೆ ನಿನ್ಕಿಂತ ಹತ್ತು ಪಟ್ಟು ಅದನ್ನ ತಲೆ ಓಡಿಸೋದ್ರಾಗ ನಂಬರ್ ಒನ್ ಅಂದ ಗೊತ್ತೇನು? ಅಯ್ಯ ಹೌದೇನ, ನಾನೇನ ಕರ್ಣನ ಅನ್ಕೊಂಡಿದ್ನಿ. ಭಾಳ ಹುಷಾರದಿ, ರಾಜಿಗೆ ತಕ್ಕ ಪಾಠ ಕಲ್ಸಕ್ ಬಂದಿದಿ. ನಿನ್ನಂತ ಹುಡುಗಿನ ಬೇಕಾಗಿರೋದು ಆಕಿಗೆ. ನಾನು ಎಟ್ಟು ಹೇಳಿರು ಕೇಳಾಕಿಲ್ಲ ಆಕಿ. ಈಗ ನೀನ್ ಸರಿಯಾಗಿ ಪಾಠ ಕಲ್ಸತ್ತಿದಿ.
ಅತ್ತಿಗೆ ತಕ್ಕ ಸಸಿ ಅಂದ್ರೆ ನೀನ ನೋಡ. ಹ್ಞೂ ನಾನು ಒಂದು ಸರಿ ಡಿಸೈಡ್ ಮಾಡಿದ್ರೆ ಮುಗಿದು ಹೋತು ಅತ್ತೆಮ್ಮ. ಮಾವ ನನಗೆ ಬೇಕು ಅಂದ್ರೆ ಅದು ಹೆಂಗಾರ ಆಗಿರಲಿ, ನಾನು ಅವ್ರನ್ನ ಪಡ್ಕೊಂಡ ಪಡ್ಕೋತೇನೆ. ಅದ್ರಾಗ ನೀ ನನಗೆ ಒತ್ತಾಯ ಮಾಡಿ ಮಾಮನ ಮದುವೆ ಆಗನತ್ತಿ ಅಂದ್ರೆ ಅದ್ರಾಗ ಏನೋ ಇರ್ಬೇಕಂತ ಗೊತ್ತಾಗಿ ನಾನು ಈ ರೀತಿ ಮಾಡಿದ್ನಷ್ಟೆ. ಆದ್ರೆ ನೀನೇನೋ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿಲ್ಲಲ್ಲ. ಈಗ ಅಪ್ಪಾಗ ಹೇಳು, ಅಪ್ಪನ ಇಲ್ಲಿ ಕರ್ಸು, ನಮ್ಮಿಬ್ಬರದು ಮದುವೆ ಮಾಡಿಸು. ಆಮೇಲೆ ಈಕಿಗೆ ಚಂದಾಗ ಪಾಠ ಕಲಿಸ್ತಾನೆ. ಆಕಿ ಜೊತೆ ಮಾಮ ಹೋಗಿರ್ನಬಾರ್ದು. ಹಂಗೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ನಿತ್ಯನ ಅಲ್ಲ. ಏನಂತ ಅತ್ತಮ್ಮ? ಸರಿ ಸರಿ, ಹಂಗ ಮಾಡಿದ್ರಾತ. ಹೆಂಗೋ ಒಟ್ಟ ನಿಮ್ಮ ಮಾಮನ ಮದುವೆ ಆಗುವಂಗ ಒಂದು ಐಡಿಯಾ ಚಲೋದ ಮಾಡಿಬಿಡು. ನಾನೇನ ಅವ್ನು ಹಿಂಗೆಲ್ಲ ಮಾಡಿರಂಗಿಲ್ಲ ಅಂತ ಅನ್ಕೊನಿ, ಆದ್ರೆ ಯಾಕೋ ತಲೆಯಾಗ ಗೊತ್ತಿಲ್ಲ, ಒಂದೆರಡು ಯೋಚನೆ ಓಡತ್ತಿತ್ತು. ಗಂಡು ಮಕ್ಕಳು ಒಬ್ಬರೇ ಇದ್ದಾಗ ತಲೆಯಾಗ ಏನೇನೋ ನೂರ ಎಂಟು ಯೋಚನೆ ಬರ್ತಾವ. ಹೆಣ್ಮಕ್ಳು ನೋಡಿದ್ರೆ ಅದ್ರಾಗ ನೀನು ಈ ರೀತಿ ಬಟ್ಟೆ ಬೇರೆ ಹಾಕೊಂಡು ಮನಸ್ಸು ಚಂಚಲ ಆಗೋದನಲ್ಲ, ಅದಕ್ಕಾಗಿ ಏನಾದ್ರೆ ಚಂಚಲ ಗಿಂಚಲ ಆಗಿ ಹಂಗೆ ಮಾಡ್ಯಾನೇನ ಅಂತ ಅನ್ಕೊಂಡು. ಆದ್ರೆ ನೀ ಇಷ್ಟ ಐಡಿಯಾ ಮಾಡ್ತಿ ಅಂತೇಳಿ ನಾನು ಹೊಡೆದೇ ಇರಕ್ಕಿಲ್ಲ ಬಿಡು. ಎಲ್ಲ ಮಾಡ್ಬೇಕಾಗತ್ತೆ ಅತ್ತಮ್ಮ, ಎಲ್ಲ ಥರ ಯೋಚನೆ ಮಾಡಬೇಕು. ನಾವು ಬೇಕಂತಿದ್ದು ನಮಗೆ ಸಿಗ್ಬೇಕಂದ್ರೆ ನಾವು ಏನು ಬೇಕಾದ್ರೂ ಮಾಡೋದಕ್ಕೆ ನಾವು ರೆಡಿ ಆಗಿರ್ಬೇಕತ್ತಮ್ಮ. ನಾನು ಅದಕ್ಕೆಲ್ಲ ರೆಡಿ ಅದನ. ನಾನು ಕಲ್ತಿರೋದು ಎಲ್ಲ ಫಾರಿನಲ್ಲಿ, ಇಲ್ಲಿ ಅದನ್ನ ನಾನೆಲ್ಲ ತಿಳ್ಕೊಂಡು ಮಾಡಬೇಕು, ಅದು ನೂರ ಎಂಟಿದೆ. ಆದರೆ ನಾನು ಮಾಮನ ಸಣ್ಣವನಿದ್ದಾಗ ಇಷ್ಟಪಟ್ಟಿದ್ದೆ ನಿಜ, ಆದ್ರೆ ಇವಾಗ ಬೇಡ ಅಂತ ಸುಮ್ಮನೆ ಆಗಿದ್ನಿ, ಯಾಕಂದ್ರೆ ಅವನು ಮದುವೆ ಆಗಿದ್ದಾನೆ ಅಂತೇಳಿ. ಆದರೆ ನೀನು ಅವನ್ನ ಮದುವೆ ಆಗ್ಬೇಕಂತ ಒತ್ತಾಯ ಮಾಡ್ತೀಯಲ್ಲ, ಹಿಂಗೆಲ್ಲ ಆಗ್ತಾ ಇದೆಯಾ ಅಂತ ಹೇಳಿದೆಲ್ಲ, ಅದಕ್ಕಾಗಿ ನಾನು ಈ ರೀತಿ ಮಾಡ್ಬೇಕಾಗಿ ಬಂತಷ್ಟೆ. ಆಯ್ತು ಬಿಡು, ಹೆಂಗೋ ಒಂದು ನನ್ನ ಮಗನ ಮದುವೆ ಆಗುವಂಗ ಮಾಡ್ಕೊಂಡೆಲ್ಲ ಆಟ ಸಾಕು, ನಡಿ ನಡಿ ಹೋಗೋಣಂತ.